ಅಲ್ಲ, ಮತ್ತೆ ಈಗ ಹೆಂಗಾರ ಅವ್ರೀಗ ಸುಳ್ಳು ಸಾಕ್ಷಿ ಹೇಳಿಲ್ಲ ಅಂತ ಹೇಳ್ತಾರಲ್ಲ. ಅವ್ರು ಮಾಡಿರೋ ಚೆನ್ನಾಗಿರಕ್ಕೆ ಬಿಡಕ್ಕೆ ಮರ ನಿಮಗೆ ನಮಗೆ ನಿಮ್ಮ ಮಕ್ಕಳು ನಾವು. ನೀರ್ ಬರ್ತಾ ಇಲ್ಲ, ರಸ್ತೆ ಬರ್ತಾ ಇದೆ ನಮಗೆ. ಇರಕ್ ಒಂದ್ ಮನೆ ಇಲ್ಲ, ಇರಕ್ ಒಂದ್ ಮನೇನು ಕಿತ್ಕೊಳಕ್ ಬಂದಿರೋದು.
ಅವ್ರು ಯಾರು ಸರ್ ಅವ್ರಿಗೆ ಕೇಳಕ್ಕೆ? ಕಂದಾಯ ಅವ್ರು ಕಟ್ತಾರ ಸರ್? ಸರ್, ಕಂದಾಯ ಅವ್ರು ಕಟ್ತಾರ? ಅವ್ರು ಜಾಗದ ಓನರ್ ಅಲ್ಲ ಅವನು. ಹುಚ್ಚ ಸರ್. ಸರ್, ಅವನೇನ್ ಗೊತ್ತಾ? ಅವ್ರ ಜೀವನದಾಗ ಬರೋದಿಲ್ಲ ಸರ್ ಅವರಿಗೆ. ಏನ್ ಸರ್ ಇದು? ಆಯ್ತಾ, ಬಾಯಿ ಬಂದಾಗ ಬೈಯೋದು ನಮ್ಮನ್ನ.
ಏನ್ ಅವ್ರು ಮಾತಾಡಿದ್ರೆ ಕೇಳಕ್ಕಲ್ಲ ಇರೋದಿಲ್ಲ ನಾವು.
ಬಾಯಿ ಬಂದಂಗೆ ಬೈತಾರೆ ಸರ್ ಅವರು. ಅಲ್ಲ ಸರ್, ಹೇಳೋದು ನಾನು, ಬಾಯಿ ಬಂದಂಗೆ ಬೈತಾರೆ ಇಲ್ಲಿ ಬಂದ್ರೆ.
ನೋಡಿ, ಒಂದು ತಿಳ್ಕೊಳ್ಳಿ.
ನೋಡಿ, ಕರೆಕ್ಟ್ ಮಾತಾಡು. ನೀವು ಅದಕ್ಕೆ ನಾನು ಹೇಳೋದು ಕೇಳಿ.
ಏನ್ ಪ್ರಶ್ನೆ ಮಾಡ್ತೀರಾ ನೀವು?
ಯಾರು ನಮಗೆ ಈಗಿರೋ ರಸ್ತೆನ ಮಾಡಿಕೊಡಿ.
ಪ್ರಶ್ನೆ ಸರ್ ಮಾಡ್ತೀವಿ ಅಂದ್ರೆ ನಾವೇ ಜಾಗ ಬಿಟ್ಟಿದ್ದೀವಿ ಸರ್, ನಾವು ಫುಲ್ ಜಾಗ ಬಿಟ್ಟಿದ್ದೀವಿ.
ಈಗಿರೋ ರಸ್ತೆ ನಾವು
ಯಾರು
ನಾವು 2 ಎಕರೆ.
ಅವ್ರ ಮನೆ ಜಾಗಕ್ಕೆ ಕೇಳ್ತಿಲ್ಲ.
ಮಾಡ್ಬೇಕು? ಅವ್ರು ಹೇಳ್ತಾ, ಅವ್ರೇನು ಅವರು ಅವ್ರ ಮನೆ ಜಾಗ ಕೊಡಿ ಅಂತ ಹೇಳ್ತಿಲ್ಲ. ಅವ್ರು ಹೇಳ್ತಿರೋದು ನಾನು ನಾಲ್ಕು ನನ್ನ ಜಾಗ ಗುರು, ನಾನು ಅದೇ ಹೇಳ್ತಿರೋದಲ್ಲ ಅವ್ರಿಗೆ. ಅವ್ರು ನಾನು 4 ಗುಂಟೆ ಜಾಗ ಗುರುಸ್ಕೊಂತೀನಿ ಅಂತ, ಅದು ಗುರ್ಸ್ಕೊಳಪ್ಪ ಅಂತ ಹೇಳ್ತಿರೋದು ನಾವು. ಅವ್ರೇನ್ ರಸ್ತೆ ಕೊಡಿ ಅಂತ ಯಾರು ಹೇಳ್ತಿಲ್ಲ.
ಉಳಿಸಿ, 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 ಉಳಿಸಿ! ಬೇಕೇ ಬೇಕು, ಬೇಕೇ ಬೇಕು! ಉಳಿಸಿ, ಉಳಿಸಿ, ಉಳಿಸಿ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಉಳಿಸಿ, ಉಳಿಸಿ!